ಯಾವ ರೀತಿಯಾಗಿ ಒಂದು ಮಾತಿದೆಯೋ, ದೇವರು ನಂಬಿದಂಥ ಮಕ್ಕಳು ಕೆಲವೊಂದು ಸಂದರ್ಭದಲ್ಲಿ ಅವರು ಎಡವಿ ಹೋದಂಥ ಸಮಯದಲ್ಲಿ, ದಾರಿ ತಪ್ಪಿ ಹೋದಂಥ ಸಮಯದಲ್ಲಿ, ಆದರೆ ದೇವರಂತೆ ಅವರನ್ನು ಕೈ ಹಿಡಿದು ಎಬ್ಬಿಸಿ ಪುನಃ ಆತನು ಉದ್ಧಾರ ಮಾಡ್ತಾನೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ ಪ್ರಿಯರೇ. ಹಲ್ಲೆಲೂಯಾ. ಪ್ರಿಯರೇ, ಅದಕ್ಕಾಗಿ ನಮ್ಮ ದೇವರು ಆತನು ತನ್ನ ಮಕ್ಕಳಂತ ನಮ್ಮನ್ನು ಎಂದಿಗೂ ಕೂಡ ಕೈ ಬಿಡೋದಿಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ಕುಟುಂಬಗಳಲ್ಲಿ ಬರುವಂಥ ಸಮಸ್ಯೆಗಳನ್ನು ನಾವು ನೋಡುವಾಗ ಆ ಸಮಸ್ಯೆಗಳು ದೊಡ್ಡದಾಗಿರ್ತಕ್ಕಂಥ ಸಮುದ್ರದ ಅಲೆಗಳೋಪಾದಿಯಲ್ಲಿ ಅಬ್ಬರಿಸಿ ನಮ್ಮನ್ನು ಮುಳುಗಿಸಿ ನಮ್ಮನ್ನು ನಾಶನದ ಕಡೆಗೆ ನಡೆಸ್ತವೇನೋ ಎನ್ನುವಂಥ ಸ್ಥಿತಿಯಲ್ಲಿ ದೇವರು ನಮ್ಮನ್ನು ಪುನಃ ಆತನು ಮೇಲಕ್ಕೆ ಎತ್ತಿ ದಡವನ್ನು ಸೇರಿಸ್ತಾನೆ ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ. ಅದಕ್ಕಾಗಿ ನಾವು ಭಯಪಡುವಂಥದ್ದು ಬೇಡ. ನಾನು ನೀವು ಆರಾಧನೆ ಮಾಡುವಂಥ ದೇವರು, ನನ್ನನ್ನು ನಿನ್ನನ್ನು ಕರೆದಂಥ ದೇವರು, ಆತನು ಸೃಷ್ಟಿಕರ್ತನು, ಸರ್ವಶಕ್ತನು, ಸರ್ವವ್ಯಾಪಿಯಾಗಿರುವಂಥ ದೇವರು. ಪರಿಶುದ್ಧತೆಯಲ್ಲಿ ಆತನಿಗೆ ಸರಿಸಾಟಿಯಾದಂಥ ದೇವರು ಯಾರೂ ಇಲ್ಲ. ಮನುಷ್ಯರೆಲ್ಲರನ್ನ ರಕ್ಷಣೆ ಮಾಡುವುದಕ್ಕಾಗಿ ಸಿಂಹಾಸನವನ್ನು ತ್ಯಾಗ ಮಾಡಿ ಭೂಲೋಕಕ್ಕೆ ಮನುಷ್ಯನಾಗಿ ಹೊರಟು ಬಂದಿರತಕ್ಕಂಥ ಆತನು ತನ್ನ ಮಕ್ಕಳನ್ನು ಎಂದಿಗೂ ಕೂಡ ಆತನು ಏನು ಮಾಡಲ್ಲ, ಕೈ ಬಿಡೋದಿಲ್ಲ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ದೇವರಂತೆ ಕೆಳಗೆ ಬಿದ್ದಂಥ ಸತ್ಪುರುಷನನ್ನ ಆತನು ಮೇಲಕ್ಕೆ ಎತ್ತುತ್ತಾನೆ. ನಿಜವಾದಂಥ ದೇವರ ಮಕ್ಕಳು ಅವರು ಕೂಡ ಸೋಲನ್ನು ಕಾಣಬಹುದು, ವಿಫಲರಾಗ್ಬೋದು, ಆದರೆ ದೇವರು ಏನು ಮಾಡಲ್ಲ, ಅವರನ್ನು ನಿರಾಕರಿಸುವುದಿಲ್ಲ. ಹಲವು ಅನೇಕ ಉದಾಹರಣೆಗಳನ್ನು ನಾವು ನೋಡ್ತೀವಿ. ಅಬ್ರಹಾಮನನ್ನು ದೇವರು ಕರೆದಂಥ ಸಮಯದಲ್ಲಿ ಅಬ್ರಹಾಮನಿಗೆ ಐಗುಪ್ತ ದೇಶದ ಫರೋಹನ ರಾಜನಿಂದ ಸಮಸ್ಯೆ ಬಂತು. ಆ ಸಮಸ್ಯೆ ಸಮಸ್ಯೆಯಾಗಿ ಇರಲಿಲ್ಲ, ದೇವರ ಆ ಸಮಸ್ಯೆಯಿಂದ ಪುನಃ ಆತನನ್ನು ಏನು ಮಾಡಿದ್ರು, ಹೊರಗಡೆ ಕರೆ ತಂದ್ರು ಪ್ರಿಯರೇ. ಹಲ್ಲೆಲೂಯಾ. ದೇವರ ದರ್ಶನಗಳನ್ನು, ಕನಸುಗಳನ್ನು ನೋಡುವಂಥ ವ್ಯಕ್ತಿಗಳು ಪ್ರಿಯರೇ, ದೇವರು ಕನಸುಗಳನ್ನು ದರ್ಶನಗಳನ್ನು ಕೊಡ್ತಾ ಇದ್ದ. ಯೋಸೇಫನಿಗೆ ಸಮಸ್ಯೆ ಬಂತು, ಆದರೆ ಸಮಸ್ಯೆ ಮಧ್ಯದಲ್ಲಿ ದೇವರು ಯೋಸೇಫನನ್ನು ಕೈ ಬಿಡಲಿಲ್ಲ. ಆತನು ಅವರನ್ನು ಏನು ಮಾಡಿದ, ಎತ್ತಿದ ಪ್ರಿಯರೇ. ಇನ್ನೂ ಅನೇಕ ಉದಾಹರಣೆಗಳನ್ನು ನಾವು ನೋಡುವಾಗ ಮೋಶೆಯನ್ನ ದೇವರು ಆತನ ಏನು ಮಾಡಿದ, ಮೇಲಕ್ಕೆ ಎತ್ತಿದ ಪ್ರಿಯರೇ. ಕೆಲವೊಂದು ಸಂದರ್ಭಗಳಲ್ಲಿ ತಪ್ಪುಗಳಾದವು, ದೇವರು ಪುನಃ ತಿದ್ದಿ ತಿಳಿಸಿ ಅವರನ್ನು ಏನು ಮಾಡಿದರೆ ಸರಿಯಾದ ರೀತಿಯಲ್ಲಿ ಮತ್ತೆ ಕೆಳಗಡೆ ಬೀಳಲಾರದೆ ಅವರನ್ನ ಮೇಲಕ್ಕೆತ್ತಿ ಅವರನ್ನ ಕೈ ಹಿಡಿದು ಏನು ಮಾಡಿದ ಆತ, ಉದ್ಧಾರ ಮಾಡಿದ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಆತನು ತನ್ನ ಮಕ್ಕಳಾದಂಥ ನಮ್ಮನ್ನು ಎಂದಿಗೂ ಕೈ ಬಿಡುವ ದೇವರು ಅಲ್ಲ. ಆತನು ನಮ್ಮನ್ನು ಸಂಪೂರ್ಣವಾಗಿ ಏನು ಮಾಡೋದಿಲ್ಲ, ದೂರ ತಳ್ಳುವಂಥ ದೇವರು ಅಲ್ಲ ಎಂಬುದಾಗಿ ವಾಕ್ಯ ಹೇಳ್ತದೆ. ಒಂದು ವೇಳೆ ಹೆತ್ತ ತಾಯಿ ತನ್ನ ಮಗುವನ್ನು ಮರೆತಾಳೇನು, ನಾನು ನಿನ್ನನ್ನು ಮರೆಯುವುದಿಲ್ಲ, ತೊರೆಯುವುದಿಲ್ಲ, ಯಾಕಂದರೆ ನಾನು ನಿನ್ನನ್ನು ನನ್ನ ಅಂಗೈಗಳಲ್ಲಿ ಚಿತ್ರಿಸಿದ್ದೇನೆ ಎಂಬುದಾಗಿ ದೇವರ ವಾಕ್ಯ ಸ್ಪಷ್ಟವಾಗಿ ತಿಳಿಸ್ತಾ ಇದೆ ಪ್ರಿಯರೇ. ಅದಕ್ಕಾಗಿ ಇವತ್ತಿನ ದಿವಸ ನಾವು ಭಯಪಡುವಂಥದ್ದು ಬೇಡ. ನಮ್ಮ ಜೀವಿತದಲ್ಲಿ ಬರುವಂಥ ಕೆಲವೊಂದು ಸಮಸ್ಯೆಗಳು, ಸಂದಿಗ್ಧ ಪರಿಸ್ಥಿತಿಗಳು, ಕೆಲವೊಂದು ಅವಮಾನಕರವಾದಂಥ ಸ್ಥಿತಿಗಳು, ಆ ಸಮಸ್ಯೆಗಳು ಬಂದಾಗ ನಾವು ಅದರಲ್ಲೇ ಇರ್ತೀವಂತಲ್ಲ. ದೇವರು ಮುಂದೆ ಒಂದು ದೊಡ್ಡದಾಗಿರ್ತಕ್ಕಂಥ ಆಶೀರ್ವಾದವನ್ನು ಇಟ್ಟಿದ್ದಾನೆ. ಆ ಆಶೀರ್ವಾದವನ್ನು ಅನುಭವಿಸಬೇಕಾದ್ರೆ